ನಮಸ್ಕಾರ ಕರ್ನಾಟಕ, ಬಿಗ್ ಬಾಸ್ ಕತೆ ನಿಮ್ಮ ಜೊತೆ. ಈ ದಿನದ ಎಪಿಸೋಡ್ ಏಳನೇ ದಿನ ಭಾನುವಾರದ ಎಪಿಸೋಡು, ಎಂಟನೇ ಎಪಿಸೋಡ್ ಬಗ್ಗೆ ನಮ್ಮ ನಿಮ್ಮ ಚರ್ಚೆಗೆಳೆಯರೆ. ವಾರದ ಕತೆ ಕಿಚ್ಚನ ಜೊತೆ ಶನಿವಾರದ ಎಪಿಸೋಡ್ನಲ್ಲಿ ಬರೀ ಎಲ್ಲರ ಮೈನಸ್ಗಳ ಬಗ್ಗೆನೇ ಚರ್ಚೆ ಮಾಡಿದ್ರು Sudeep ಸರ್. ಇನ್ನ ನಿನ್ನೆ ಅಂದ್ರೆ ಭಾನುವಾರದ ಎಪಿಸೋಡ್ನಲ್ಲಿ ಒಂದಷ್ಟು ಮನರಂಜನೆ ಕೊಡೋಕೆ ಪ್ರಯತ್ನವನ್ನ ಪಟ್ಟರು ಅಂತ ಹೇಳ್ಬೋದು. ಗಿಲ್ಲಿ ನಟ, ಅದರಲ್ಲೂ ಕೂಡ ಗಿಲ್ಲಿ ನಟ ಡಾಗ್ ಸತೀಶ್ ಅವ್ರ ಬಗ್ಗೆ, ಚಂದ್ರಪ್ರಭಾ, ಕರಿಬಸಪ್ಪನಿಗೆ ಅಥವಾ ಇನ್ನು ಬೇರೆಯವರಿಗೆಲ್ಲ ಒಂದಿಷ್ಟು ತುಂಬಾ ಅಂದ್ರೆ ತುಂಬಾ ಕಾಲೆಳಿ ಕಾಲೆಳ್ಕೊಂಡು ಒಂದಿಷ್ಟು Sudeep ಸರ್ ಮುಂದೆ ಪಂಚಾಯತಿಯಲ್ಲಿ ಕೊಟ್ಟಂತ ಕ್ವಾಟ್ಲೆ ಇತ್ತಲ್ಲ, ಅವ್ರು ಮಾಡಿದಂಥ ಎಡವಟ್ಗಳನ್ನ ಹೇಳಿದ ರೀತಿ ಖಂಡಿತವಾಗ್ಲೂ ನಾನಂತೂ ಪ್ರತಿ ಇಡೀ ದಿನ ನೆನಪು ಮಾಡ್ಕೊಂಡು ಮಾಡ್ಕೊಂಡು ನಗಾಡಿದ್ದೀನಿ. ಆ ಗಿಲ್ಲಿ ನಟನ ಒಂದು ಮಾತಿನ ಶೈಲಿಯನ್ನ ನೆನಪು ಮಾಡಿಕೊಂಡು ಅಷ್ಟು ಮನರಂಜನೆಯನ್ನ ಗಿಲ್ಲಿ ನಟ ಕೊಟ್ಟ ಅಂತ ಹೇಳ್ಬೋದು. ಆಗ ನನ್ಗನ್ಸಿದ್ದೇನಪ್ಪ ಅಂದ್ರೆ ಗಿಲ್ಲಿ ಬಗ್ಗೆ, ಗಿಲ್ಲಿ ನಟ ಸುಮ್ಮನೆ ಹೆಸರು ಮಾಡಿಲ್ಲ, ಯಾರ್ದೋ ಇಂಪ್ಲುಯೆನ್ಸ್ ಇಂದ ಅವಕಾಶವನ್ನ ತಗೊಂಡಿಲ್ಲ, ಆತನ ಟ್ಯಾಲೆಂಟ್ನಿಂದ ಇಲ್ಲಿವರೆಗೂ ಕೂಡ ಬಂದಿದ್ದಾನೆ ಅಂತ ನನಗೆ ಅನ್ನಿಸ್ತು. ಹಾಗೆ ಆತ ಎಲ್ರಿಗೂ ಕೂಡ ಸುಮ್ಮನೆ ಇಷ್ಟವಾದಂಥ ವ್ಯಕ್ತಿತ್ವ ವ್ಯಕ್ತಿ ಆತನದಲ್ಲ. ಆತನ ಒಳಗೆ ಇರ್ತಕ್ಕಂಥ ಮುಗ್ಧತೆಯ ಜೊತೆಗೆ ವಿಚಿತ್ರವಾದಂಥ ಯೋಚನೆಗಳು, ಮಾತಾಡೋ ಶೈಲಿ, ಬಾಡಿ ಲ್ಯಾಂಗ್ವೇಜು, ಅವನ ಲೋಕಲ್ ಹಳ್ಳಿಯ ಲೋಕಲ್ ಭಾಷೆ ಎಲ್ಲವೂ ಕೂಡ ಆ ಮಾತಿನೊಳಗಡೆ, ಆ ಆತ ಆಡುವಂತಹ ಕಾಮಿಡಿ ಒಳಗಡೆ, ಮಾತಿನೊಳಗಡೆ ಸೇರಿದೆ ಅಂತ ನನ್ಗನ್ನಿಸ್ತು ಸ್ನೇಹಿತರೆ.
ಕೇರ್ ಮಾಡ್ತಾರೆ ಅಣ್ಣ. ಮಲಿಕನ್ನ ಕೆಮ್ತಾ ಇರ್ತಾರೆ. ಅವ್ರು ನೋಡಿದಾಗ ಈ ಹಳೆ ಗಾಡಿಗೆ ಟಿಂಕರಿಂಗು ಪೇಂಟಿಂಗು ಮಾಡಿರ್ತಾರೆ ಅಣ್ಣ. ಸ್ಟಾರ್ಟ್ ಮಾಡಿ ಡ್ರೂ ಡ್ರೂ. ಅವರು ಬಾತ್ರೂಮ್ ಇಂದ ಆಚೆ ಬರಲ್ಲ, ಇವರಿಬ್ರು ಮೇಕಪ್ ಮನೆಯಿಂದ ಆಚೆ ಬರಲ್ಲ, ನಮ್ ಇವರು ಮಹಾರಾಣಿಯನ್ನು ಪೀಲಿಂದ ಆಚೆ ಬರಲ್ಲ.
ಇನ್ನ ಗಿಲ್ಲಿ ಬಗ್ಗೆ ನಿಮ್ಮ ಅಭಿಪ್ರಾಯನ ನನಗೆ ತಿಳಿಸಿ ಕಮೆಂಟ್ ಮಾಡಿ ಅಂತ ಹೇಳ್ತಾ, ಇನ್ನ ನಾವು ನಿನ್ನೆ ಅಂದ್ರೆ ಭಾನುವಾರದ ಎಪಿಸೋಡ್ನ ಎಲಿಮಿನೇಷನ್ ಬಗ್ಗೆ ಮಾತಾಡೋದಾದ್ರೆ, ಮೊದಲನೇ ವಾರದ ಜಂಟಿ ಒಂಟಿಯಲ್ಲಿ ಜಂಟಿ ಗಿಲ್ಲಿ ಮತ್ತೆ ಕಾವ್ಯ, ಅಭಿ, ಅಶ್ವಿನಿ ಸೇಫ್ ಆದ್ರು. ಅದರಲ್ಲೂ ಒಂಟಿಯಲ್ಲಿ ಧನುಷ್ ಸೇಫ್ ಆದ್ರು. ಜಂಟಿಯಲ್ಲಿ ಕರಿಬಸಪ್ಪ ಮತ್ತೆ ಅಮಿತ್ ಜೋಡಿನ ದೊಡ್ಡ ಮನೆಯೊಳಗೆ ಎಲ್ಲರೂ ಕೂಡ ಎಲಿಮಿನೇಟ್ ಮಾಡಿರೋ ಜೊತೆಗೆ ಕರ್ನಾಟಕದ ಜನರು ಕೂಡ ವೋಟ್ ಮಾಡಿ ಕರಿಬಸಪ್ಪ ಮತ್ತೆ ಅಮಿತ್ನ ಸೇಫ್ ಮಾಡದೇ ಇರ್ತಕ್ಕಂಥದ್ದನ್ನ ನೋಡಿದ್ರೆ ಕರ್ನಾಟಕದ ಜನರ ಮನಸ್ಸನ್ನ ಗೆಲ್ಲೋಕೆ ಎಲ್ಲೋ ಒಂದ್ ಕಡೆ ಇವ್ರಿಗೆ ಸಮಯ ಸಾಕಾಗ್ಲಿಲ್ವೋ, ಅಥವಾ ಒಂದು ವಾರ ಇನ್ನೂ ಸಮಯ ಬೇಕಾಗಿತ್ತೋ, ಅಥವಾ ಅವ್ರೆಲ್ಲರ ಜೊತೆ ಇನ್ವಾಲ್ವ್ ಆಗ್ಲಿಲ್ಲ, ಅವ್ರ ಆಟನ ಆಡ್ಲಿಲ್ಲ. ಯಾಕೆಂದ್ರೆ ಅಮಿತ್ ಕೂಡ ಆರ್ ಜೆ, ಆತನ ಒಂದಿಷ್ಟು ಮಾತುಗಳನ್ನ ಕೇಳ್ತಾ ಇದ್ರೆ ಎಫ್ ಎಂ ಅಲ್ಲಿ ತುಂಬಾ ಖುಷಿ ಆಗುತ್ತೆ ಅಮಿತ್ ವಾಯ್ಸು.
ರೂಮ್ ಕ್ಲೀನ್ ಮಾಡು ಅಂತ ಕಾವ್ಯ. ಇಪ್ಪತ್ತು ಬಸ್ಗೆ ಹೊಡೀರಿ.
ಅಮಿತ್ ವಾಯ್ಸ್ ನಮ್ಗೆಲ್ರಿಗೂ ಕೂಡ ಇಷ್ಟ. ನಾವು ಆತನ ಮುಖವನ್ನೇ ನಾವು ನೋಡಿರ್ಲಿಲ್ಲ, ಆತನ ವಾಯ್ಸ್ ಮಾತ್ರ ತುಂಬಾ ನನಗೆ ಇಷ್ಟವಾದಂಥ ವಾಯ್ಸು. ಇನ್ನು ಕರಿಬಸಪ್ಪಂದು ಕೂಡ ಒಂದಿಷ್ಟು ವಿಡಿಯೋಗಳನ್ನ ನಾನು ನೋಡಿದ್ದೆ, ಅವ್ರು ಡ್ಯಾನ್ಸ್ ಮಾಡೋ ರೀತಿ ಎಲ್ಲನೂ ಕೂಡ. ಆ ಒಂದು ಒಳ್ಳೆ ವ್ಯಕ್ತಿತ್ವ ಇರ್ತಕ್ಕಂಥ ವ್ಯಕ್ತಿ. ಆದ್ರೆ ದೊಡ್ಡ ಮನೆ ಒಳಗಡೆ ಆಟ ಆಡೋದ್ರಲ್ಲಿ ಇಬ್ರು ಕೂಡ ಫೇಲ್ ಆದ್ರು ಅಂತ ಅಂದ್ರೆ ತಪ್ಪಾಗೋದಿಲ್ಲ ಅಂತ ನಾನು ಭಾವಿಸ್ತೇನೆ. ಹಾಗೆ ಇವರಿಬ್ರು ಕೂಡ ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಅವರು ಉಳಿಸ್ಕೊಳ್ಳೇಬೇಕು, ಇವರಿಂದ ಕಂಟೆಂಟ್ ತೆಗಿಸ್ಬೇಕು, ತೆಗಿಸ್ಬೋದು, ಅವಶ್ಯಕತೆ ಇದೆ ಅಂತ ಅನ್ಕೊಂಡಿದ್ರೆ ಅವರಿಬ್ರು ಕೂಡ ಉಳಿಸ್ಕೊಳ್ಳೋದು ಅವ್ರಿಗೆ ದೊಡ್ಡ ವಿಚಾರ ಆಗಿರ್ಲಿಲ್ಲ. ಬೇರೆ ಯಾವುದೋ ರೀಸನ್ಗಳನ್ನ ಕೊಟ್ಟಿರೋರು ಅವ್ರನ್ನ ಉಳಿಸ್ಕೊಳ್ತಾ ಇದ್ರು. ಅದರಲ್ಲೂ ಪಟ್ಪಟಾಕಿ ಸೀಸನ್ಗಳಲ್ಲಿ ಒಂದಿಷ್ಟು ಗೇಮ್ನ, ಒಂದು ಒಳ್ಳೊಳ್ಳೆ ಗೇಮ್ಗಳನ್ನ ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಅವರು ಕೊಟ್ಟಿದ್ರು. ಹಾಗೆ ಈ ಬಾರಿ ಈಗಿನ್ನು ಒಂದು ವಾರ ಆಗಿರೋದ್ರಿಂದ ಈಗಲೇ ಏನನ್ನು ಕೂಡ ಅವ್ರ ಬಗ್ಗೆ ಮಾತಾಡೋಕ್ಕಾಗೋದಿಲ್ಲ.
ಒಂಟಿ ಜಂಟಿಗಳ ಕಾದಾಟ.
ಕಿಚ್ಚನ ಒಂದು ಪಂಚಾಯತಿ ಬಗ್ಗೆ ಮಾತಾಡೋದಾದ್ರೆ Sudeep ಸರ್ ಬಗ್ಗೆ, ಅವತ್ತಿನ ಎರಡು ಎಪಿಸೋಡ್ಗಳ ಬಗ್ಗೆ ಮತ್ತೆ ಈಗಾಗಲೇ ಆಗಿರ್ತಕ್ಕಂಥ ಏಳು ಎಪಿಸೋಡ್ಗಳ ಬಗ್ಗೆ ಮಾತಾಡೋದಾದ್ರೆ ಇಲ್ಲಿವರೆಗೂ ಅಷ್ಟೊಂದು ಟಾಸ್ಕ್ ಏನು ನಮ್ಮೆಲ್ರಿಗೂ ಕೂಡ ಇಷ್ಟ ಆಗಿಲ್ಲ. ಸಿಂಪಲ್ ಟಾಸ್ಕ್ಗಳನ್ನೇ ಕೊಟ್ಟಿದ್ದಾರೆ. ಎಲ್ಲರೂ ಕೂಡ ಇನ್ನೂ ಅಡ್ಜಸ್ಟ್ ಆಗಬೇಕು. ಆ ಕಾರಣಕ್ಕೆ ಫಸ್ಟ್ ಸಿಂಪಲ್ ಆಗಿ ಕೊಟ್ಟು ನಂತರದಲ್ಲಿ ಒಂದಿಷ್ಟು ಟಫ್ ಮಾಡುವಂಥದ್ದು, ಟ್ವಿಸ್ಟ್ ಮಾಡುವಂಥದ್ದು ಇದೆಲ್ಲವನ್ನ ಕೂಡ ಮಾಡ್ತಾರೆ ಅಂತ ಭಾವಿಸ್ತಾ, ಇನ್ನು ನಿಮ್ಮ ಅಭಿಪ್ರಾಯವನ್ನ ಇವತ್ತಿನವರೆಗೂ ಆಗಿರ್ತಕ್ಕಂಥ ಎಪಿಸೋಡ್ಗಳ ಬಗ್ಗೆ, ಹಾಗೆ ನಿನ್ನೆ ನಡೆದಂಥ ಶನಿವಾರ ಭಾನುವಾರದ ಕಿಚ್ಚನ ಪಂಚಾಯತಿಯ ಬಗ್ಗೆ, Sudeep ಸರ್ ಪಂಚಾಯತಿ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ನಮಗೆ ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳ್ತಾ, Sudeep ಸರ್ ಎಲ್ರಿಗೂ ಕೂಡ ಕ್ಲೂನ ಕೊಡ್ತಾನೆ ಬರ್ತಾ ಇದ್ದಾರೆ. ಪ್ರತಿ ಎಪಿಸೋಡ್ ಅಂದ್ರೆ ಮೀನ್ಸ್ ಪ್ರತಿ ಎಪಿಸೋಡ್ಗಳಾಗಿರ್ತಕ್ಕಂಥ ಆಕ್ಟಿವಿಟಿ ಬಗ್ಗೆ ಪಂಚಾಯತಿಯಲ್ಲಿ ಕ್ಲೂನ ಕೊಡ್ತಾ ಇದ್ದಾರೆ. ಬಿಗ್ ಬಾಸ್ ಕೂಡ ಕೊಡ್ತಾ ಇರ್ತಾರೆ ಅವಾಗ ಅವಾಗ.
ಗಿಲ್ಲಿ ಅವರೇ, ಅವರಿಬ್ಬರ ಬಗ್ಗೆ ಏನ್ ಸರ್ ನಿಮ್ಮ ಅನಿಸಿಕೆ?
ನಮ್ ಸತೀಶ್ ಅವ್ರಿಗೆ ಇನ್ನೂರು ಕೊಲೆಸ್ಟ್ರಾಲ್ ಇತ್ತಂತ ಅಣ್ಣ. ಕರಗಿಸ್.
ಯಾವಾಗ ಏನ್ ಬೇಕಾದ್ರೂ ದೊಡ್ಡ ಮನೆ ಒಳಗಡೆ ಆಗಬಹುದು. ಟಾಸ್ಕ್ಗಳು, ಸರ್ಪ್ರೈಸ್ಗಳು, ಎಲಿಮಿನೇಷನ್ನು ಹಲವಾರು ರೀತಿ ನಡೆಯೋ ಸಾಧ್ಯತೆ ಈ ಹನ್ನೆರಡನೇ ಸೀಸನ್ನಲ್ಲಿ ಇದೆ ಅನ್ನೋದನ್ನ ನಾವೀಗ ಅಂದ್ರೆ ಅದ್ರ ಬಗ್ಗೆ ಒಂದಿಷ್ಟು ಊಹೆಯನ್ನ ಮಾಡ್ಬೋದು ಅಂತ ಅನಿಸ್ ಅನ್ಸುತ್ತೆ. ಇನ್ನು ಯಾವ್ಯಾವ ರೀತಿ ಎರಡನೇ ವಾರದ ಆಟವನ್ನ ಎಲ್ಲರೂ ಆಡ್ತಾರೆ ಅಂತ ಎಲ್ಲರೂ ನಾವಂತೂ ತುಂಬಾ ವೈಟಿಂಗಲ್ಲಿ ಇದ್ದೀನಿ. ಇನ್ನು ರಕ್ಷಿತಾ ಬಗ್ಗೆ ಮಾತಾಡೋದಾದ್ರೆ ರಕ್ಷಿತ್ ಹೇಳ್ತಾ,
ಒಬ್ರಲ್ಲಿ ಹೊರಗಡೆ ಹಾಕಿದ್ರೆ ನೀವ್ ಯಾರನ್ನ ಹಾಕ್ತೀರಿ?
ಎಲ್ಲರಿಗೆ ಹಾಕ್ತೀನಿ.
ಇವತ್ತಿನ ಎಪಿಸೋಡ್ನಿಂದ ಖಂಡಿತ ನಿಜವಾದ ಆಟ, ಗೇಮ್ಗಳು, ಎಲ್ಲ ಕಂಟೆಸ್ಟೆಂಟ್ಸ್ಗಳ ಸ್ಟ್ರಾಟಜಿ ಕೂಡ ವರ್ಕ್ ಆಗತ್ತೆ ಅಂತ ಭಾವಿಸ್ತಾ, ನಾಳೆ ಮತ್ತೆ ಬೇರೆ ಬೇರೆ ವಿಚಾರಗಳ ಬಗ್ಗೆ ಎಲ್ಲರೂ ಚರ್ಚೆ ಮಾಡೋಣ ಅಂತ ಹೇಳ್ತಾ ಇವತ್ತಿನ ಚರ್ಚೆನ ಮುಗಿಸೋಣ. ಬಹಳಷ್ಟು ಬಿಗ್ ಬಾಸ್ ದಿನೇ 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 ಒಂದಿಷ್ಟು ಹೊಸ ಹೊಸ ಮನರಂಜನೆ ಮಾತು, ಒಂದಿಷ್ಟು ಗೇಮು, ಒಂದಿಷ್ಟು ಟಾಸ್ಕು, ಬೇರೆ ಬೇರೆ ರೀತಿಯಾಗಿ ಒಂದಿಷ್ಟು ಟ್ವಿಸ್ಟು, ಈಗಾಗಲೇ ಕೆಲವರು ಸೀರಿಯಲ್ ಅವರೆಲ್ಲ ಬಂದೋದ್ರು, ಒಂದಿಷ್ಟು ಏನೋ ಒಂದು ಎಷ್ಟು ಅಲ್ಲಿ ಒಳಗಡೆ ಇರ್ತಕ್ಕಂಥವ್ರನ್ನ ಪುಷ್ ಮಾಡೋ ರೀತಿಯಲ್ಲಿ ಒಂದಿಷ್ಟು ಅವ್ರಿಗೆ ಏನೆಲ್ಲ ಅವಶ್ಯಕತೆ ಇದೆ, ನಿಮ್ಮಿಂದ ಏನು ಜನರಿಗೆ ಅವಶ್ಯಕತೆ ಇದೆ, ಏನು ಬೇಕು ಅನ್ನೋದನ್ನ ತಿಳಿಸೋ ರೀತಿಯಲ್ಲಿ ಮಾಡ್ತಾ ಇದ್ದಾರೆ ಅಂತ ನಾನು ಭಾವಿಸ್ತೇನೆ. ನೋಡೋಣ, ಮುಂದಿನ ಎಪಿಸೋಡ್ಗಳಲ್ಲಿ ಬಹಳಷ್ಟು ವಿಚಾರಗಳನ್ನ ನಾವೆಲ್ಲರೂ ಕೂಡ ಚರ್ಚೆ ಮಾಡೋಣ ಅಂತ ಹೇಳ್ತಾ ಇವತ್ತಿನ ಎಪಿಸೋಡ್ನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ, ಶುಭ ದಿನ.